ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ನೇತ್ರಾ ಚಂದನ್ ಮಾತಾಡ್ತಾ ಇರೋದು. ಗಣಪತಿ ಬಪ್ಪ ಮೋರ್ಯ. ಸೆಪ್ಟೆಂಬರ್ ಅಂತ ಬಂದ್ರೇ ಎಲ್ಲರೂ ಗಣೇಶ ಅಂತ ಓಡಾಡ್ತಾ ಇರ್ತಾರೆ. ಎಲ್ಲ ಬೀದಿ ಗಲ್ಲಿ ಗಲ್ಲಿಗಳಲ್ಲೂ ಕೂಡ ಗಣೇಶನ ಉತ್ಸವ ಮೂರ್ತಿ ರಾರಾಜಿಸ್ತಾ ಇರುತ್ತೆ. ಅದೇ ರೀತಿ ನಾವು ಇವತ್ತು ನಿಮಗೆ ಒಂದು ಮಿನಿ ವ್ಲಾಗ್ ಮಾಡಿ ಗಣೇಶ ಫೆಸ್ಟಿವಲ್ ನಮ್ಮ ಏರಿಯಾದಲ್ಲಿ ಹೇಗಿತ್ತು ಅಂತ ತೋರಿಸ್ತಾ ಇದ್ದೀವಿ. ನಾವಿವತ್ತು ತೋರಿಸ್ತಾ ಇರೋದು ಮಿಲ್ಕ್ ಕಾಲೋನಿ ರಾಜಾಜಿನಗರಲ್ಲಿರೋ ಗಣೇಶ ಫೆಸ್ಟಿವಲ್ನ. ಪ್ರತಿ ವರ್ಷ ಇವರು ಸತತವಾಗಿ 40 ವರ್ಷದಿಂದ ಗಣೇಶ ಕೂರಿಸ್ತಾ ಬಂದಿದ್ದಾರೆ. ಸುರೇಶ್ ಗೌಡ್ರ ನೇತೃತ್ವದಲ್ಲಿ ಈ ಒಂದು ಗಣೇಶ ಉತ್ಸವ ಆಗುತ್ತೆ. ಇಲ್ಲಿನ ಗಣೇಶನೇ ಪ್ರತಿಯೊಂದು ಸಲನೂ ಕೂಡ ತುಂಬ ವಿಭಿನ್ನವಾಗಿ ಒಳ್ಳೆ ಅಲಂಕಾರಿತವಾದ ಗಣೇಶವನ್ನು ನಾವಿಲ್ಲಿ ನೋಡ್ಬೋದು. ಇಲ್ಲಿ ಡಿಫ್ರೆಂಟ್ ವೆರೈಟಿ ಸ್ಟೋನ್ಸಿಂದ, ವಜ್ರದಿಂದ ಮಾಡಿರುವಂಥ, ಅಮೆರಿಕನ್ ಡೈಮಂಡಿಂದ ಮಾಡಿರುವಂಥ ಗಣೇಶನ ನೀವಿಲ್ಲಿ ನೋಡಬಹುದು. ಇದ್ರ ಜೊತೆಗೆ ನಾವು ಇವತ್ತು ವಿಸಿಟ್ ಮಾಡಿದ್ದು ಇಲ್ಲಿನ ಸ್ಟಾಲ್ಸ್ ಕೂಡ ಆಗಿತ್ತು. ಇಲ್ಲಿ ಸ್ಟಾಲ್ಸ್ ಕೂಡ ತುಂಬ ಚೆನ್ನಾಗಿತ್ತು. ಈ ಸಲ ಜನ ಕಮ್ಮಿ ಇದ್ದರು, ಆ ಸ್ಟಾಲ್ಸ್ ಕೂಡ ಕಮ್ಮಿ ಇತ್ತು. ಸೊ ನೋಡೋಕೆ ಅಷ್ಟು ಸ್ಟಾಲ್ಸ್ ಇಲ್ಲದೆ ಇದ್ರೂ ಇರೋ ಸ್ಟಾಲ್ಸನ್ನೇ ನಾವು ವಿಸಿಟ್ ಮಾಡ್ಕೊಂಡು ಬಂದ್ವಿ. ನಾವಿಲ್ಲಿ ಪ್ರಸಾದ ತಿನ್ಕೊಂಡು ಜೊತೆಗೆ ಅಲ್ಲಿರೋ ಲೈಟಿಂಗ್ಸ್ ಎಲ್ಲ ನೋಡಿಕೊಂಡು ಇವತ್ತು ಸರಿಗಮಪ ವಿನ್ನರ್ ಅಥವಾ ಅಲ್ಲಿ ಪಾರ್ಟಿಸಿಪೇಟ್ ಮಾಡೋರು ಯಾರಿದ್ರು ಆ ಹುಡುಗರು ಮಕ್ಕಳು ಮತ್ತು ದೊಡ್ಡವರು ಕೂಡ ಬಂದು ಹಾಡಿದರು. ಸೊ ಅದನ್ನು ನಾವು ಎಂಜಾಯ್ ಮಾಡಿಕೊಂಡು ವಾಪಸ್ ಮನೆ ಕಡೆ ಬಂದ್ವಿ.